ನಮನಗಳನ್ನ ಸಲ್ಲಿಸ್ತೇನೆ. ಮೊದಲನೇದಾಗಿ ನಾವು ದಲಿತರಾಗಿ ಹುಟ್ಟಿರೋದೇ ನನ್ಗೊಂದು ಹೆಮ್ಮೆ ಸಂಗತಿ ಅಂತ ನಾನು ಹೇಳ್ತೀನಿ. ಇದು ಖುಷಿ ಪಡುವ ವಿಷಯ ಕೂಡ. ಏಕೆಂದ್ರೆ ತುಂಬಾ ಕಷ್ಟಗಳನ್ನ ಅವಮಾನಿಸಿ ಎದ್ದಿ ಬಂದಂತಹ ಅಂಬೇಡ್ಕರ್ ನಮ್ಗೆ ಸಂವಿಧಾನದ ಮೂಲಕ ಹಲವಾರು ಅನುಕೂಲಗಳನ್ನ ಮಾಡ್ಕೊಟ್ಟಿದ್ದಾರೆ. ಅದನ್ನ ನಾನು ನೆನೆಸ್ಕೊಳ್ಳಬೇಕು. ಅದಕ್ಕಾಗಿ ಅವ್ರಿಗೆ ನಾವು ಕೃತಜ್ಞತೆಯನ್ನ ಹೇಳ್ತೀವಿ. ಮೊದಲನೇದಾಗಿ ದಲಿತರ ಜೀವನಗಾಥೆ. ನೋವು ನಲಿವುಗಳಲ್ಲಿ ಈ ಜೀವನ ಸಾಗುತ್ತಿದೆ ದಿನಾಲು ಕೊರಗುವ ದಿನ. ನೋವು ನಲಿವುಗಳಲ್ಲಿ ಈ ಜೀವನ ಸಾಗುತ್ತಿದೆ ದಿನಾಲು ಕೊರಗುವ ದಿನ. ಕೆಲವೆಡೆ ಇನ್ನು ನಡೆಯುತ್ತಿದೆ ದೌರ್ಜನ್ಯ, ಮನುಜ ಮತಕ್ಕೆ ಇಲ್ಲವಾಗಿದೆ ಸೌಜನ್ಯ. ಕೆಲವೆಡೆ ಇನ್ನು ನಡೆಯುತ್ತಿದೆ ದೌರ್ಜನ್ಯ, ಮನುಜ ಮತಕ್ಕೆ ಇಲ್ಲವಾಗಿದೆ ಸೌಜನ್ಯ. ಎಲ್ಲಿದೆ ಈ ಸಮಾಜದಲ್ಲಿ ಸಮಾನತೆ? ಬದಲಾವಣೆ ಹೊಂದಬೇಕಿದೆ ಜನತೆ. ಎಲ್ಲಿದೆ ಈ ಸಮಾಜದಲ್ಲಿ ಸಮಾನತೆ? ಬದಲಾವಣೆ ಹೊಂದಬೇಕಿದೆ ಜನತೆ. ಇಂದಿಗೂ ಮಹಿಳೆಯರ ಮೇಲೆ ಆಕ್ರಮಣ, ಇಂದಿಗೂ ಮಹಿಳೆಯರ ಮೇಲೆ ಆಕ್ರಮಣ, ಎಂದು ಸಂಗಮವಾಗುವುದು ಈ ಸಂಕ್ರಮಣ? ಬುದ್ಧ, ಬಸವ, ಅಂಬೇಡ್ಕರ್ ಸಾರಿದರು ಸುಸಂದೇಶ. ಬುದ್ಧ, ಬಸವ, ಅಂಬೇಡ್ಕರ್ ಸಾರಿದರು ಸುಸಂದೇಶ. ಆದರೂ ಕೊನೆಯಾಗುತ್ತಿಲ್ಲ ವಿಶೇಷಗಳ ಆವೇಶ. ಮೀಸಲಾತಿ ನೀಡಿದೆ ನಮಗೆ ವರದಾನ, ಮೀಸಲಾತಿ ನೀಡಿದೆ ನಮಗೆ ವರದಾನ. ಹೋರಾಟದ ಮಾರ್ಗ ಕಲಿಸಿದೆ ಸಂವಿಧಾನ, ಹೋರಾಟದ ಮಾರ್ಗ ಕಲಿಸಿದೆ ಸಂವಿಧಾನ. ಜಾತಿ ಪದ್ಧತಿಯ ಬೇರು ತೊಲಗಬೇಕಿದೆ, ಜಾತಿ ಪದ್ಧತಿಯ ಬೇರು ತೊಲಗಬೇಕಿದೆ. ನಾವೆಲ್ಲರೂ ಸಾಕ್ಷರಾಗಿ ಬಾಳಬೇಕಾಗಿದೆ. ಜೈ ಭೀಮ್. Thank you.
Madam ಅವರಿಗೆ ಧನ್ಯವಾದಗಳು. ಎಲ್ಲ ಸಾಹಿತಿಗಳ.